ಕೋಲಾರದ ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೆಯಲಿದ್ದು, ವಾರ್ಡ್ ನಂಬರ್ ಹದಿನಾಲ್ಕರಿಂದ ವಕೀಲರಾದ ಬಿಎಂ ನಾಗೇಶ್ ರವರು ಬಿಜೆಪಿ ಪಕ್ಷದಿಂದ ಕಣಕ್ಕಿಳಿಯಲಿದ್ದಾರೆ. ಚುನಾವಣೆಯ ಕುರಿತು ನಾಗೇಶ್ ರವರು ಮಾತನಾಡಿದ್ದು, ನಾನು ವಕೀಲ ವೃತ್ತಿಗೆ ಕಾಲಿಡುವ ಮೊದಲಿನಿಂದಲೂ ಸಹ ಸಾರ್ವಜನಿಕರ ಹಿತಾಸಕ್ತಿಗಾಗಿ ಹೋರಾಟವನ್ನ ಮಾಡಿಕೊಂಡು ಬಂದಿದ್ದೇನೆ. ಅದಾದ ನಂತರ ವಕೀಲನಾಗಿ ಕಾರ್ಯನಿರ್ವಹಿಸಿದ್ದೇನೆ. ಇದೀಗ ರಾಜಕೀಯದ ಮುಖಾಂತರ ವರ್ತೂರ್ ಪ್ರಕಾಶ್ ರವರ ಮಾರ್ಗದರ್ಶನದಲ್ಲಿ ಈ ಬಾರಿ ಕಣಕ್ಕಿಳಿಯುತ್ತಿದ್ದೇನೆ ಎಂದು ಹೇಳಿದರು. ವೇಮಗಲ್ ಗ್ರಾಮದಲ್ಲಿ ರಸ್ತೆ ಹಾಗೂ ಚರಂಡಿಯ ವ್ಯವಸ್ಥೆ, ಆಸ್ಪತ್ರೆಯ ವ್ಯವಸ್ಥೆ, ಜನರಿಗೆ ವಸತಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ ನೀಡುವಂತಹ ಕೆಲಸಗಳನ್ನ ಮಾಡಬೇಕು, ಗ್ರಾಮದ ಜನರ ಕಷ್ಟಗಳಿಗೆ ಸ್ಪಂದನೆ ನೀಡಬೇಕು ಎನ್ನುವ ಮಹಾಭಿಲಾಷೆಯನ್ನ ಹೊಂದಿದ್ದೇನೆ ಎಂದು ತಿಳಿಸಿದರು. ಹಾಗಾಗಿ ಈ ಬಾರಿ ಜನರು ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಜನರ ಸೇವೆ ಮಾಡುವುದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡಬೇಕೆಂದು ಮನವಿ ಮಾಡಿಕೊಂಡರು.
ಮಾಡಿಕೊಂಡು ಇದ್ದೀವಿ. ಈ ಸಲ ಈ ಭಾಗದಲ್ಲಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಹದಿನಾಲ್ಕನೇ ವಾರ್ಡಲ್ಲಿ ಅಭ್ಯರ್ಥಿಯಾಗಿ ನಾವು ಕಾ ಬಿ ಜೆ ಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದೀವಿ. ಇಲ್ಲಿ ಎಲ್ಲ ಮತದಾರ ಬಂಧುಗಳಲ್ಲಿ ವಿನಂತಿ, ತಮಗೆ ಬಿ ಜೆ ಪಿಗೆ ಮತ ಕೊಟ್ಟು ನಮ್ಮನ್ನು ಗೆಲ್ಲಿಸ್ಬೇಕಂತ ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
ಸರ್, ತಾವು ವಕೀಲ ವೃತ್ತಿಯಿಂದ ರಾಜಕೀಯ ಪ್ರವೇಶಕ್ಕೆ ಏನೋ ಒಂದು ಅಜೆಂಡಾ ಇಟ್ಕೊಂಡು ಬಂದಿದ್ದೀರಾ ಸರ್?
ಮೇಡಮ್, ನಾವು ವಕೀಲರಕ್ಕಿಂತ ಮೊದಲು ನಾವು ಹೋರಾಟದಿಂದ ಆದಿಯಿಂದ ಇಟ್ಕೊಂಡ್ಬಂದು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಹೋರಾಟ, ಯಾರಿಗೆ ಒಂದು ಅನ್ಯಾಯ ಆಗಲಿ ಹೋರಾಟ ಮಾಡಿಕೊಂಡು, ಆಮೇಲೆ ವಕೀಲ ವಕೀಲ ವೃತ್ತಿ ಮಾಡಿಕೊಂಡು ಸಮಾಜ ಸೇವೆ ಮಾಡಿಕೊಂಡು ವೇಮಗಲಲ್ಲಿ ನಮ್ಮ ಭಾಗದಲ್ಲಿ ಯಾವುದೇ ಒಂದು ಕಷ್ಟ ಸುಖ, ಒಂದು ಸ್ಟೇಷನ್ ಆಗ್ಬೋದು, ಆಸ್ಪತ್ರೆ ಆಗ್ಬೋದು, ಯಾವುದೇ ಒಂದು ಮನೆ ಇಲ್ಲದೆ ಆಗ್ಬೋದು, ಅವ್ರಿಗೆಲ್ಲ ಮನೆ ಕೊಡಿಸ್ಬೇಕು, ಮತ್ತು ರಸ್ತೆಗಳಿಲ್ಲ ರಸ್ತೆಗಳು ಮಾಡಬೇಕು, ಚರಂಡಿಗಳು, ಮೂಲಭೂತ ಸೌಕರ್ಯಗಳೇನಿದೆ ಅವೆಲ್ಲ ಮಾಡಬೇಕು ಅನ್ನೋದು ನಮ್ಮ ಆಸೆ. ಮತ್ತು ಜನಗಳಿಗೆ ಕಷ್ಟ ಸುಖಕ್ಕೆ ಸ್ಪಂದಿಸೋಂಥದ್ದು ನಮ್ಮ ಕರ್ತವ್ಯ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನೋ ಒಂದು ಸೇವೆ ಮಾಡಬೇಕಲ್ಲ, ಆ ಸೇವೆ ಮಾಡೋಕ್ಕೋಸ್ಕರವಾಗಿ ನಾವು ಈಗ ಬಂದಿದ್ದೀವಿ. ಆ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಮತದಾರರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ತಾವು ರಾಜಕೀಯದಲ್ಲಿ ಗುರುತಿಸ್ಕೊಂಡಿದ್ದೀರಾ ಸರ್?
ಒಂದು ಇಪ್ಪತ್ತು ವರ್ಷದಿಂದ ಗುರ್ಸ್ಕೊಂಡಿದ್ದೀವಿ ಮೇಡಮ್.
ಯಾವುದಾದ್ರೂ ಸಂಘ ಸಂಸ್ಥೆಗಳಲ್ಲಿ ಅಥವಾ ಪಕ್ಷದ ವತಿಯಿಂದ ಏನಾದರೂ ಪೋಸ್ಟ್ ಕೊಟ್ಟಿದ್ದೀರಾ ಸರ್?
ಇಲ್ಲ ಮೇಡಮ್, ನಮಗೆ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಹೋರಾಟದಿಂದ ಮತ್ತು ನಾವು ಸಿ ಎಸ್ ವೆಂಕಟೇಶ್ ಮತ್ತು ವರ್ತೂರು ಪ್ರಕಾಶ್ ಅಣ್ಣವ್ರ ಹಾದಿಯಲ್ಲೇ ಅವ್ರ ಜೊತೆಯಲ್ಲಿ ಇದು ಗುರ್ಸ್ಕೊಂಡು ಬಂದಿದ್ದು, ದುಡಿತಾ ಇದ್ದೀವಿ.
ಯಾರ ಮಾರ್ಗದರ್ಶನದಲ್ಲಿ ಚುನಾವಣೆ ಎದುರಿಸ್ತೀರಾ ಸರ್ ಈಗ?
ನಾವು ವರ್ತೂರು ಪ್ರಕಾಶ್ ಅವ್ರ ಮಾರ್ಗದರ್ಶನ ಮತ್ತು ವೆಂಕಟೇಶ್ ಅಣ್ಣವ್ರ ಮಾರ್ಗದರ್ಶನದಲ್ಲಿ ಚುನಾವಣೆ ನಡೆಸ್ತಾ ಇದ್ದೀವಿ.
ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ತಮ್ಮ ಕೊಡುಗೆ ಏನಿದೆ ಸರ್?
ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ನಮ್ದು ಆಲ್ಮೋಸ್ಟ್ ಅಲ್ಲೂ ನಮ್ಮ ವರ್ತೂರು ಪ್ರಕಾಶ್ ಅವರ ಅನುದಾನ, ಅವರ ಮೇಲೆ ಇದಾಗಿದ್ದಾಗ ಅನುದಾನದಲ್ಲಿ ಏನು ಕೆಲಸ ಮಾಡಿದ್ದೀವಿ, ಎಲ್ಲ ರೋಡುಗಳನ್ನ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನೊಂದು ಹತ್ತು ಪರ್ಸೆಂಟ್ ಇದೆ. ಅವರು ಕೂಡ ಬಡವರಿಗೆ ಭಾಳಷ್ಟು ಜನಕ್ಕೆ ಮನೆಗಳಿಲ್ಲ, ಅವರಿಗೆ ಸೈಟ್ಗಳು ನಿವೇಶನಗಳು ಕೊಡಿಸ್ಬೇಕಂತ ಪಟ್ಟಣ ಪಂಚಾಯತ್ ಆದ ತಕ್ಷಣ ಮೊದಲನೇ ಕೆಲಸನೇ ಅಂತ ಹೇಳಿದ್ರೆ, ಗ್ರಾಮದಲ್ಲಿ ಯಾರಿದ್ದಾರೆ ಬಡವರು ಬಗ್ಗರು ಅವ್ರಿಗೆಲ್ಲರಿಗೂ ಸಹ ನಿವೇಶನಗಳು ಇಲ್ಲದವ್ರಿಗೆ ನಿವೇಶನಗಳು ಕೊಟ್ಟು, ವಸತಿ ಇಲ್ಲದವ್ರಿಗೆ ವಸತಿ ವ್ಯವಸ್ಥೆಗಳು ಮಾಡಬೇಕು ಅನ್ನೋದು ನಾವು ಒಂದು ಒಂದು ವ್ಯವಸ್ಥೆ. ಮತ್ತು ನಮ್ಮ ಬಡವ ಭಾಳಷ್ಟು ಜನ ಇಲ್ಲಿ ಬಡ ಸಮಾಜದವ್ರು ಇದ್ದಾರೆ, ಅವ್ರಿಗೆಲ್ಲ ಒಂದು ಎಲ್ಲ ಒಂದು ಕಡೆ ಒಂದು ವಸತಿ ಮಾಡ್ಕೊಂಡಂಥ ಕೆಲಸ ಮಾಡ್ತಾ ಮಾಡೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮತ್ತು ಏನು ಇಲ್ಲಿ ಚರಂಡಿ ನೀರು ಬ ನೀರಾಗ್ಬೋದು, ಕರೆಂಟ್ ಆಗ್ಬೋದು, ಎಲ್ಲ ವ್ಯವಸ್ಥೆಗಳು ನಾನು ಮಾಡಿಕೊಡ್ತಾ ಇದ್ದೀನಿ.
ಸರ್, ತಮ್ಮ ಪಕ್ ಪಕ್ಷದಲ್ಲಿ ತಮ್ಮನ್ನ ಗುರುತಿಸಿ, ತಮ್ಮನ್ನ ಒಬ್ಬರು ಬಿ ಜೆ ಪಿ ಪಕ್ಷದಲ್ಲಿ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ನಿಮ್ಮನ್ನ ಗುರುತಿಸಿ ಟಿಕೆಟ್ ಕೊಟ್ಟಿದ್ದಾರಲ್ಲ, ಅವ್ರಿಗೆಲ್ಲ ಏನು ಹೇಳಕ್ ಬಯಸ್ತೀರಾ ಸರ್?
ಅವ್ರಿಗೆಲ್ಲ ನಾವು ಬಿ ಜೆ ಪಿ ಧನ್ಯವಾದಗಳು ಹೇಳ್ತೀನಿ. ನನ್ನನ್ನು ಈ ಬಾರಿ ಗುರುತಿಸಿ ನನಗೆ ಬಿ ಜೆ ಪಿಯಲ್ಲಿ ಅಭ್ಯರ್ಥಿಯಾಗಿ ಇಲ್ಲಿ ಹದಿನಾಲ್ಕನೇ ವಾರ್ಡಲ್ಲಿ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಅವರೆಲ್ಲ ಮುಖಂಡರುಗಳು ಸಹ ನಾನು ವಂದಿಸ್ತೀನಿ. ಅವರು ಯಾವ ಮಾರ್ಗದರ್ಶನದಲ್ಲಿ ಹೇಳ್ತಾರೆ ಆ ಮಾರ್ಗದರ್ಶನದಲ್ಲಿ ಹೋಗ್ಬಿಟ್ಟು ಸಮಾಜ ಸೇವೆ ಮಾಡಿಕೊಂಡು ಸಮಾಜ ಸೇವೆ ಮಾಡಬೇಕಂತ ಇಷ್ಟಪಡ್ತೀನಿ. ಮತದಾರರಲ್ಲಿ ವಿನಂತಿ, ನಾನು ವೇಮಗಲ್ ಗ್ರಾಮದ ವಿ ಎಂ ನಾಗೇಶ್ ವಕೀಲರು. ನಾನು ಹದಿನಾಲ್ಕನೇ ವಾರ್ಡ್ನ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಇಲ್ಲಿ ಕಣದಲ್ಲಿದ್ದೀನಿ. ನನ್ನ ಕ್ರಮ ಸಂಖ್ಯೆ ಎರಡು. ಬಿ ಜೆ ಪಿ ಕಮಲದ ಗುರುತಿಗೆ ತಮ್ಮ ಎಲ್ಲರ ಅಮೂಲ್ಯವಾದ ಮತ ನೀಡಿ ನನ್ನನ್ನು ಜಯಶೀಲನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಮತದಾರರಲ್ಲಿ ಮನವಿ. ವೇಮಗಲ್ ಗ್ರಾಮ, ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯತಿಯಲ್ಲಿ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಲ್ಲಿ ನಿಂತಿರುವಂಥ ಎಲ್ಲ ಅಭ್ಯರ್ಥಿಗಳಿಗೂ ಸಹ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ನಮ್ಮ ಹೆಸರು ವಿ ಎಂ ಕಾಂತರಾಜ್ ಅಂತ. ನಾವು ಈ ಈ ಪಂಚಾಯತಿ ಆಗ್ಬೋದು, ಹೋಬ್ಳಿ ಆಗ್ಬೋದು, ನಾವು ಹಿರಿಯ ಒಂದು ಮುಖಂಡರು. ಈ ಈ ಕ್ಷೇತ್ರದಲ್ಲಿ ಪೂರ್ತಿ ನಮ್ಮ ಪಂಚಾಯತಿ ಆಗ್ಬೋದು, ಇಲ್ಲ ಕ್ಷೇತ್ರನೇ ಆಗ್ಬೋದು, ಒಂದು ಬೋರ್ ಬೋರ್ವೆಲ್ ವ್ಯವಸ್ಥೆ ಆಗ್ಬೋದು, ಒಂದು ಗಂಗಾ ಕಲ್ಯಾಣ ಯೋಜನೆ ಆಗ್ಬೋದು, ಒಂದು ಮನೆಗಳಾಗ್ಬೋದು, ಒಂದು ರಸ್ತೆ ಆಗ್ಬೋದು. ಇವಾಗ ಬೋರ್ ಇವತ್ತಿಲ್ಲ, ಇಲ್ಲಿ ನೀರಿಲ್ಲ ಅಂದರೆ ಆ ಗ್ರಾಮಕ್ಕೆ ಎಂಟು ಬೋರಿಂದ ಹತ್ತು ಬೋರ್ ಆಗಲಿ ನೀರು ಬಿಡೋದಕ್ಕೆ ಆಚೆ ಕಳಿಸ್ಬೇಡಿ ಅಂತ ವರ್ತೂರು ಪ್ರಕಾಶ್ ಅಣ್ಣವರು ಹೆಚ್ಚಿನ ಆದ್ಯತೆ ಕೊಟ್ಟು ಕೆಲಸ ಮಾಡ್ತಾರೆ. ಅದರಲ್ಲಿ ನಾವು ಬಿ ಜೆ ಪಿ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ, ಜಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ಎರಡೂ ಒಟ್ಟಿಗೆ ಸೇರಿ ಎಂಟು ವಾರ್ಡು ಎಂಟು ವಾರ್ಡ್ಗಳಲ್ಲಿ ನಮ್ಮ ಬಿ ಜೆ ಪಿ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ ಇಬ್ಬರು ಮತದಾರರು ಒಂದಾಗಿ ಕೆಲಸ ಮಾಡಬೇಕಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀರಿ. ಇವರೆಲ್ಲ ಒಟ್ಟಿಗೆ ಕೆಲಸ ಮಾಡಿ ನಾವು ಪೂರ್ತಿ ಎಂಟು ವಾರ್ಡನ್ನು ಗೆಲ್ಸ್ಕೊಂಡು ಬ.